Seetharama ಧಾರಾವಾಹಿಯಲ್ಲಿ ಪ್ರಸ್ತುತವಾಗಿ ರೋಚಕ ಎಪಿಸೋಡ್ಗಳು ಪ್ರಸಾರ ಆಗುತ್ತಿವೆ. ಈ ಧಾರಾವಾಹಿಯಲ್ಲಿ ಸೀತಾಳ ಮದುವೆ, ಗಂಡ ಹಾಗೂ ಸಿಹಿಯ ಜನ್ಮ ರಹಸ್ಯ ಏನು ಅನ್ನೋದು ಚಾಂದಿನಿಯಿಂದ ರಿವೀಲ್ ಆಗುವ ಸಾಧ್ಯತೆ ಇದೆ. ಶ್ರೀರಾಮ್ ದೇಸಾಯಿ ಚಾಂದಿನಿಗೆ ಅವಮಾನ ಮಾಡಿದ್ದಾನೆ. ಇದಕ್ಕಾಗಿ ಅವಳು ಸೇಡು ತೀರಿಸಿಕೋಬೇಕು ಎಂದುಕೊಂಡಿದ್ದಾಳೆ. ಸೀತಾ ಚಾಡಿ ಹೇಳಿದ್ದಕ್ಕೆ ರಾಮ್ ತನಗೆ ಅವಮಾನ ಮಾಡಿದ, ಕಂಪನಿಯಿಂದ ತೆಗೆದು ಹಾಕಿದ ಅಂತ ಚಾಂದಿನಿ ಸಿಟ್ಟಾಗಿದ್ದಾಳೆ. ಹೀಗಾಗಿ ಅವಳು ಸೀತಾಳ ಇತಿಹಾಸ ಕೆದಕುತ್ತಿದ್ದಾಳೆ. ಸೀತಾ ಇತಿಹಾಸ ಏನು ಅನ್ನೋದು ಗೊತ್ತಿರುವುದು ವೈದ್ಯೆ ಅನಂತಲಕ್ಷ್ಮಿಯವರಿಗೆ. ಚಾಂದಿನಿ ಈಗ ಅನಂತಲಕ್ಷ್ಮಿ ಅವರನ್ನು ಸಂಪರ್ಕ ಮಾಡಿ ಸೀತಾಳ ಇತಿಹಾಸವನ್ನು ಕೆದಕಲಿದ್ದಾಳೆ. ಆದಷ್ಟು ಬೇಗ ಚಾಂದಿನಿಯು ಸೀತಾ ಮುಚ್ಚಿಟ್ಟ ಸತ್ಯವನ್ನು ರಿವೀಲ್ ಮಾಡ್ತಾಳೆ. ಚಾಂದಿನಿಯು ರಿವೀಲ್ ಮಾಡಲಿರುವ ಸತ್ಯದಿಂದ ರಾಮ್ ಹಾಗೂ ಸೀತಾ ಜೀವನದಲ್ಲಿ ಏರುಪೇರು ಶುರುವಾಗಲಿದೆ. ಚಾಂದಿನಿಯು ಶ್ರೀರಾಮ್ನಿಂದ ದೂರ ಹೋಗಿ ಅವನಿಗೆ ನೋವು ಕೊಟ್ಟಿದ್ದಳು. ಇದು ಭಾರ್ಗವಿಯ ಪ್ಲಾನ್ ಆಗಿತ್ತು. ಶ್ರೀರಾಮನಿಗೆ ಬೇರೆ ಮದುವೆ ಮಾಡುವ ಮೊದಲು ಅವನಿಗೆ ಚಾಂದಿನಿಯೇ ಸರಿ ಅಂತ ಭಾರ್ಗವಿ ಮತ್ತೆ ಅವಳನ್ನು ರಾಮ್ ಲೈಫ್ಗೆ ಕಮ್ ಬ್ಯಾಕ್ ಮಾಡಿಸಿದ್ದಳು. ಆದರೆ ತನ್ನ ಬದುಕಿಗೆ ಮತ್ತೆ ಮರಳಿ ಬಂದ ಚಾಂದಿನಿಯನ್ನು ರಾಮ್ ನಂಬಲಿಲ್ಲ. ಚಾಂದಿನಿ ಎಷ್ಟೇ ನಾಟಕ ಮಾಡಿದರೂ ರಾಮ್ ಹಾಗೂ ಸೀತಾ ಮದುವೆ ನಡೆಯಿತು.